ವಸ್ತುಗಳ ವಿರುದ್ಧ ಒಂದು ವಿಶೇಷ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದೀವಿ ಅದರ ಒಂದು ಕಾರ್ಯಾಚರಣೆಯ ಅಂಗವಾಗಿ ಈಗ ಒಟ್ಟು ಐವತ್ತು ಪ್ರಕರಣಗಳು ದಾಖಲಾಗಿದೆ ಐವತ್ನಾಲ್ಕು ಆರೋಪಿಗಳ ವಿರುದ್ಧ ಈಗ ಕ್ರಮ ಆರಂಭವಾಗಿದೆ ಇದರಲ್ಲಿ ನಮಗೆ ಕಂಡು ಬಂದಿರೋದ್ರ ಪ್ರಕಾರ ಈಗ ಏನು ಸ್ಥಳೀಯವಾಗಿ ಏನು ಮಾದಕ ವಸ್ತುಗಳು ಅದರಲ್ಲಿ ವಿಶೇಷವಾಗಿ ಗಾಂಜಾ ಜಾಸ್ತಿ ಹಾವಳಿ ಇದೆ ಅದರ ಜೊತೆಗೆ ನಮಗೆ ಖಚಿತ ಮಾಹಿತಿ ಬಂದಿತ್ತು ಇದರಲ್ಲಿ ಕೆಲವು ನಮ್ಮ ಮೆಡಿಕಲ್ ಮೆಡಿಸಿನ್ಸ್ ಶೆಡ್ಯೂಲ್ ಎಚ್ ಡ್ರಗ್ಸ್ ಏನು ಪ್ರಿಸ್ಕ್ರೈಬ್ಡ್ ಮೆಡಿಸಿನ್ಸ್ ಇದೆ ಅವುಗಳನ್ನು ಕೂಡ ಕೆಲವು ಆರೋಪಿಗಳು ಇಲ್ಲಿಗಲ್ ಆಗಿ ತಂದು ಹೆಚ್ಚಿನ ಬೆಲೆಗೆ ಮಾರಾಟ ಮಾಡ್ತಾ ಇದ್ದಾರೆ ಬಟ್ ಬೇಸಿಕಲಿ ಇಟ್ ಈಸ್ ಫಾರ್ ಅಬ್ಯೂಸ್ ಯಾರು ಈ ಗಾಂಜಾ ಸೇವನೆ ಮಾಡ್ತಾರೆ ಅದ್ರ ಜೊತೆಗೆ ಈ ಶೆಡ್ಯೂಲ್ ಎಚ್ ಡ್ರಗ್ಸ್ಗಳನ್ನು ಕೂಡ ಮಾರಾಟ ಮಾಡುವಂಥದ್ದು ಸೇವನೆ ಮಾಡುವಂಥದ್ರ ಬಗ್ಗೆಯೂ ಕೂಡ ಮಾಹಿತಿ ಬಂದಿತ್ತು ಆ ಹಿನ್ನೆಲೆಯಲ್ಲಿ ಎ ಸಿ ಪಿ ಸೌತ್ ಮತ್ತು ಆರ್ ಜಿ ನಗರ ಇನ್ಸ್ಪೆಕ್ಟರ್ ಆರ್ ಜಿ ನಗರ ಕ್ರೈಮ್ ಟೀಮ್ ಎಂಟೈರ್ ಅವರಿಗೆ ನಾನು ಅಭಿನಯ ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಇವರು ಒಬ್ಬ ಆರೋಪಿಯನ್ನು ವಶಪಡಿಸ್ ಅರೆಸ್ಟ್ ಮಾಡುವ ಯಶಸ್ವಿಯಾಗಿದ್ದಾರೆ ಅವನ ಒಂದು ಬಂಧನದಿಂದ ಒಟ್ಟು ನಮಗೆ ಎಂಟು ಲಕ್ಷ ಇಪ್ಪತ್ತ್ಮೂರು ಸಾವಿರ ಬೆಲೆ ಬಾಳುವ ಮಾದಕ ವಸ್ತುಗಳು ವಶಪಡಿಸ್ಕೊಂಡಿದ್ದಾರೆ ಅದರಲ್ಲಿ ಅವನ ಹತ್ರ ಹಂಡ್ರೆಡ್ ಅಷ್ಟು ಗಾಂಜಾ ಇದೆ ಅದಲ್ಲದೆ ಆಸ್ಟ್ರೋ ಸೇಫ್ ಅಂತ ಅಲ್ಟ್ರೊಜೊಲಮ್ ಟ್ಯಾಬ್ಲೆಟ್ಸ್ ಅದರಲ್ಲಿ ಒಟ್ಟು ಒಂದು ಲಕ್ಷ ಎಂಟು ಸಾವಿರ ಟ್ಯಾಬ್ಲೆಟ್ಸ್ ಥೌಸಂಡ್ ಟೆನ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಸ್ಟ್ರಿಪ್ಸ್ ಇದೆ ಮತ್ತು ಅದ್ರ ಜೊತೆಗೆ ನಿಜ್ಜಾ ಕೇರ್ ಅಂತ ಟೆನ್ ಎಮ್ ಜಿ ಇದು ನೈಟ್ರೊಸೋಫಾಮ್ ಟ್ಯಾಬ್ಲೆಟು ಇದನ್ನು ಕೂಡ ಶೆಡ್ಯೂಲ್ ಎಕ್ಸ್ಟ್ರಕ್ ಇದರಲ್ಲಿ ಒಟ್ಟು ಏಯ್ಟೀನ್ ಥೌಸಂಡ್ ಟ್ಯಾಬ್ಲೆಟ್ಸ್ ಇದೆ ಇದಲ್ಲದೆ ಈ ಕಾಫ್ ಸಿರಪ್ಸ್ ಇದೆ ಅದು ಟೂ ಹಂಡ್ರೆಡ್ ಫಾರ್ಟಿ ಬಾಟಲ್ಸ್ ಕಾಫ್ ಸಿರಪ್ ಸೊ ಟೋಟಲ್ ಒನ್ ಲ್ಯಾಕ್ ಟ್ವೆಂಟಿ ಸಿಕ್ಸ್ ಥೌಸಂಡ್ ಟ್ಯಾಬ್ಲೆಟ್ಸ್ ಇದೆ ಮತ್ತು ಟೂ ಫಾರ್ಟಿ ಕಾಫ್ ಸಿರಪ್ಸ್ ಇದೆ ಇದರಲ್ಲಿ ವಿಶೇಷವಾಗಿ ಏನಂತಂದರೆ ಇವರು ಏನು ಇವನು ಪಡ್ಕೊತಾನೆ ಈ ಪಡೆದಿದ್ದಕ್ಕೂ ಮಾರಾಟ ಮಾಡೋದಕ್ಕೂ ಡಿಫ್ರೆನ್ಸ್ ಇದೆ ಏನಂತಂದರೆ ಈಗ ಏನು ಇವನು ಕಾಫ್ ಸಿರಪ್ ತಗೋತಾನೆ ನಿಯರ್ಲಿ ಒನ್ ಟ್ವೆಂಟಿ ಫೈವ್ ಟು ಒನ್ ಫಿಫ್ಟಿ ರುಪೀಸಿಗೆ ಪಡ್ಕೊಂಡು ಟೂ ಹಂಡ್ರೆಡ್ ರುಪೀಸಿಗೆ ಮಾರಾಟ ಮಾಡ್ತಾನೆ ಮತ್ತು ನೈಟ್ರೋಜೋಫಾಮ್ ಏನು ಟ್ಯಾಬ್ಲೆಟ್ಸ್ ಇದೆ ಅದು ಟೆನ್ ಟ್ಯಾಬ್ಲೆಟ್ಸಿಗೆ ತರ್ಟಿ ರುಪೀಸ್ ಸಿಗುತ್ತೆ ಇವನು ಮಾರಾಟ ಮಾಡಬೇಕಾದ್ರೆ ನಾಲ್ಕು ಟ್ಯಾಬ್ಲೆಟ್ಗೆ ಹಂಡ್ರೆಡ್ ರುಪೀಸ್ ನಿಯರ್ಲಿ ಟೆನ್ ಟ್ಯಾಬ್ಲೆಟ್ಸಿಗೆ ತ್ರೀ ಹಂಡ್ರೆಡ್ ರುಪೀಸ್ ಅಷ್ಟು ಮಾರಾಟ ಮಾಡ್ತಾನೆ ಮತ್ತು ಇದನ್ನು ಮಾರಾಟ ಮಾಡೋ ಟೈಮಲ್ಲಿ ಏನು ಮಾಡ್ತಾನೆ ಈ ರೀತಿ ಒಂದು ಸಿಗರೇಟ್ ಪ್ಯಾಕಲ್ಲಿ ಇಟ್ಕೊಂಡು ಸಿಂಗಲ್ ಸಿಂಗಲ್ ಟ್ಯಾಬ್ಲೆಟ್ಗಳನ್ನು ಇಟ್ಕೊಂಡು ಯಾರು ಕನ್ಸ್ಯೂಮರ್ಸ್ ಇದ್ದಾರೆ ಅವರಿಗೆ ಮಾರಾಟ ಮಾಡ್ತಾರೆ ಇದು ಇಂಟ್ಯಾಕ್ಟ್ ನಮ್ಮ ಸಿಬ್ಬಂದಿಯವರು ಕ್ರೆಡಿಬಲ್ ಇನ್ಫಾರ್ಮೇಷನ್ ಮೇಲೆ ಅವನನ್ನು ರೆಕ್ಯಾಂಡ್ ಆಗಿ ವಿಡಿಯೋ ಅಲ್ಲಿ ಯಶಸ್ವಿಯಾಗಿ ಅದಕ್ಕೆ ಅಭಿನಂದನೆ ಸಲ್ಲಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಮತ್ತು ಇವನು ಎಲ್ಲೆಲ್ಲಿ ಮೆಡಿಕಲ್ ಶಾಪ್ಸ್ಗಳ ಹತ್ರ ಕೆಲವು ಮೆಡಿಸಿನ್ಸ್ ತೆಗೆದುಕೊಂಡಿರೋ ಬಗ್ಗೆ ಮಾಹಿತಿ ಇದೆ ಅವ್ರ ಬಗ್ಗೆಯೂ ಕೂಡ ನಾವು ಈಗ ಆಲ್ರೆಡಿ ತನಿಖೆಯನ್ನು ಮಾಡ್ತಾ ಇದ್ವಿ ಅವ್ರ ಮೇಲೂ ಕೂಡ ಮುಂದಿನ ಕ್ರಮವನ್ನು ಕ್ರಮವನ್ನ ಹೇಳ್ತೀವಿ ಇದಲ್ಲದೆ ಕಳೆದ ಲಾಸ್ಟ್ ಫೈವ್ ಸಿಕ್ಸ್ ಇಯರ್ಸ್ಗಳಲ್ಲಿ ಏನು ಎನ್ ಡಿ ಪಿ ಎಸ್ ಕೇಸ್ ಆಗಿದ್ದಾರೆ ಪೆಡ್ಲರ್ಸ್ಗಳ ಮೇಲೆ ಜಾಸ್ತಿ ಕಾನ್ಸಂಟ್ರೇಷನ್ ಇತ್ತು ಈಗ ಪೆಡ್ಲರ್ ಜೊತೆ ನಾವು ಕನ್ಸೂಮರ್ಸ್ಗಳಿಗೂ ನಾವು ಬಿಸಿ ಮುಟ್ಟಿಸಬೇಕಾಗಿದೆ ಈ ಹಿನ್ನೆಲೆಯಲ್ಲಿ ಒಟ್ಟು ಐವತ್ತು ನಾಲ್ಕು ಜನ ಆರೋಪಿಗಳ ಮೇಲೆ ಕ್ರಮ ಆಗಿದೆ ಅದರಲ್ಲಿ ರೋಜಾ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಹದಿನಾರು ಜನ ಆರೋಪಿಗಳು ಸೆನ್ ಪೊಲೀಸ್ ಸ್ಟೇಷನಲ್ಲಿ ಹನ್ನೆರಡು ರಾಘವೇಂದ್ರ ನಗರ ಪೊಲೀಸ್ ಸ್ಟೇಷನಲ್ಲಿ ಐದು ಜನ ಸ್ಟೇಷನ್ ಬಜಾರ್ ನಾಲ್ಕು ಎಂ ಬಿ ನಗರ ಐದು ಅಶೋಕ್ ನಗರ ಮೂರು ಯೂನಿವರ್ಸಿಟಿ ಸ್ಟೇಷನ್ ಮೂರು ಸಬ್ ಅರ್ಬನ್ ಎರಡು ದಂಪುರ ಒಂದು ಚೌಕ್ ಸ್ಟೇಷನ್ ಎರಡು ಪ್ರತಾಪ ಸ್ಟೇಷನಲ್ಲಿ ಒಂದು ಈ ಕಾರ್ಯಾಚರಣೆ ಇನ್ನೂ ಮುಂದುವರಿಯುತ್ತೆ ಈಗಾಗಲೇ ತಾನು ತಮಗೆ ತಿಳಿಸಿದ ಹಾಗೆ ಕಳೆದ ಒಂಬತ್ತು ದಿನಗಳಲ್ಲಿ ಒಟ್ಟು ಐವತ್ತು ಪ್ರಕರಣ ದಾಖಲು ಮಾಡಿಕೊಂಡು ಐವತ್ತು ನಾಲ್ಕು ಜನ ಕನ್ಸ್ಯೂಮರ್ಸ್ ಆರ್ ಫಡ್ಲರ್ಸ್ ಮೇಲೆ ಕಾರ್ಯಾಚರಣೆ ನಡೆದಿದೆ ನಮಗೆ ತಿಳಿದು ಬಂದಿರೋ ಪ್ರಕಾರ ಇವೇನು ಡ್ರಗ್ಸ್ ಇದೆ ಟ್ಯಾಬ್ಲೆಟ್ಸ್ ಅಲ್ಫರಾಜ್ ಮತ್ತು ನೈಟ್ರೋಜಿಫಾಮ್ ಟ್ಯಾಬ್ಲೆಟ್ಸ್ ಏನಿದೆ ಬಿಹಾರ್ಲಿಂದ ಕೊರಿಯರ್ ಮುಖಾಂತರ ಪಡೆದುಕೊಂಡಿರೋ ಬಗ್ಗೆ ಮಾಹಿತಿ ಇದೆ ಅದರ ಬಗ್ಗೆಯೂ ಕೂಡ ನಾವು ಹೆಚ್ಚಿನ ಒಂದು ತನಿಖೆಯನ್ನು ಮಾಡ್ತಾ ಇದ್ದೀವಿ ಒಂದು ಐದಾರು ಮೆಡಿಕಲ್ ಶಾಪ್ಸ್ ಹೇಳಿದ್ದಾರೆ ಅಲ್ಲಿ ಐಸೋ ಸಿಂಗಲ್ ವಿಥೌಟ್ ಪ್ರಿಸ್ಕ್ರಿಪ್ಷನ್ ಕೊಡ್ತಾರೆ ಅಂತ ಹೇಳಿದ್ದಾರೆ ಹಾಗಾಗಿ ನಾವು ಡ್ರಗ್ ಕಂಟ್ರೋಲ್ ಅವರಿಗೂ ಕೂಡ ಈ ಕಾರ್ಯಾಚರಣೆಯಲ್ಲಿ ನೆಕ್ಸ್ಟ್ ಮುಂದಿನ ಈಗ ಪ್ರಕರಣ ಈಗ ತನಿಖೆ ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ನಾವು ಈಗ ಏನಾಗುತ್ತೆ ಈಗ ಈ ಆರೋಪಿ ಏನಿದಾನೆ ಇವನು ಹಿನ್ನೆಲೆ ತೆಗೆದುಕೊಂಡಾಗ ಇವನು ಈ ಆರ್ ನಗರ ವ್ಯಾಪ್ತಿಯಲ್ಲಿ ಮೊದಲೊಂದು ಮೆಡಿಕಲ್ ಶಾಪ್ ಇತ್ತು ಮೆಡಿಕಲ್ ಶಾಪು ಸರಿ ಆಗ್ತಾ ನಡೀತಾ ಇರಲಾರ್ದಾಗ ಮೆಡಿಕಲ್ ಶಾಪ್ ಕ್ಲೋಸ್ ಮಾಡ್ತಾನೆ ಮತ್ತೆ ಈಗ ಇವನಿಗೇನು ಈ ಡ್ರಗ್ ಸಪ್ಲೈಯರ್ಸ್ ಮೆಡಿಸಿನ್ ಸಪ್ಲೈಯರ್ಸ್ ಇದ್ರು ಹೋಲ್ಸೇಲರ್ಸ್ ಇದ್ದರು ಅವ್ರಲಿಂದ ಸಹಾಯ ಪಡ್ಕೊಂಡು ಈ ಎಲ್ಲಿ ಮಿಸ್ಯೂಸ್ ಇದೆ ಡ್ರಗ್ಸ್ಗಳು ಯಾವ ರೀತಿ ಮಿಸ್ಯೂಸ್ ಆಗುತ್ತೆ ಅನ್ನೋ ಡ್ರಗ್ಸ್ಗಳನ್ನು ಮಾತ್ರ ಮೆಡಿಸಿನ್ಗಳ ಕರ್ಸ್ಕೊಂಡು ಅವುಗಳನ್ನು ಮಾರಾಟ ಮಾಡ್ತಾಯಿದ್ದಾನೆ ಮೆಜಾರಿಟಿ ಎಲ್ಲ ಯಂಗ್ ಹುಡುಗರು ಇದ್ದಾರೆ ವಿದ್ಯಾರ್ಥಿಗಳು ಇರ್ಬೋದು ಮತ್ತೆ ಅರೌಂಡ್ ಟ್ವೆಂಟಿ ಟು ಥರ್ಟಿ ಇಯರ್ ಏಜ್ ಇರುವಂತ ಯುವಕರು ಜಾಸ್ತಿ ಇವುಗಳನ್ನು ಕಂದಿದ್ದಾರೆ ಕಳೆದ ಎರಡು ಮೂರು ವರ್ಷದಿಂದ ಮಾತಾಡೋದ್ರ ಬಗ್ಗೆ ಮಾತಾ ಮುಚ್ಚಿದ್ದಾನೆ ಕ್ಲೋಸ್ ಆಗಿದೆ ಇವನ ಒಬ್ಬರು ರಿಲೇಟಿವ್ ಇದ್ದಾರೆ ಇವನು ಬಿ ಫಾರ್ಮ್ ಏನೋ ಓದಿದಾನೆ ಇವನು ಹುಡುಗ ಇವನು ರಿಲೇಟಿವ್ ಒಬ್ಬರು ಇದು ಇತ್ತು ಬಿ ಫಾರ್ಮಾ ಅದರ ಮೇಲೆ ಮೆಡಿಕಲ್ ಶಾಪ್ಸ್ ನಡೀತಾ ಇತ್ತು ಅದು ಕೋವಿಡ್ ಟೈಮ್ ಅಲ್ಲಿ ಮುಚ್ಚಿದಾನೆ ಲಾಸ್ ಆಗಿದೆ ಈಗ ಅವನು ಆರಂಭದ ಹಂತದಲ್ಲಿ ಬೇರೆ ಬೇರೆ ಹೇಳಿಕೆ ಕೊಟ್ಟಿದ್ದಾನೆ ಈ ಕಾಫ್ ಸಿರಪ್ ಇಲ್ಲಿ ತಗೋತಾ ಇದ್ದೆ ಮತ್ತು ಟ್ಯಾಬ್ಲೆಟ್ಸ್ ಏನಿದೆ ಇವುಗಳನ್ನ ಕೊರಿಯರ್ ಮುಖಾಂತರ ತರಿಸ್ತಾ ಇದ್ದಾರೆ ಸೊ ಅದ್ರ ಬಗ್ಗೆ ಹೆಚ್ಚಿನ ತನಿಖೆ ಮಾಡ್ತೀವಿ ಇವೆರಡೂ ಬೇಸಿಕಲಿ ಆ್ಯಂಟಿ ಆಂಗ್ಸೈಟಿ ಡ್ರಗ್ಸ್ ಮತ್ತು ಸ್ಲೀಪಿಂಗ್ ಯಾರಿಗೆ ನಿದ್ರೆ ಬರಲ್ಲ ಅಂತ ನಿದ್ರೆ ಮಾತ್ರ ಇರ್ತಾರೆ ಇದಲ್ಲದೇ ಇನ್ನೊಂದು ತಮ್ಮ ಮುಖಾಂತರ ನಾನು ಎಲ್ಲರ ಗಮನಕ್ಕೆ ತರೋದೇನಂತಂದರೆ ಈಗ ಜನವರಿ ಮಂತ್ ಅಲ್ಲಿ ಸ್ಪೆಷಲ್ ಟ್ರಾಫಿಕ್ ಡ್ರೈವ್ ಅನ್ನು ಕೂಡ ನಾವು ಮಾಡ್ತಾ ಇದ್ವಿ ನಮಗೆಲ್ಲ ಗೊತ್ತಿದೆ ಟ್ರಾಫಿಕ್ ಇಂಡಿಸಿಪ್ಲಿನ್ ತುಂಬ ಜಾಸ್ತಿ ಆಗ್ತಾ ಇದೆ ಅದರಲ್ಲಿ ಸಿಗ್ನಲ್ ಜಂಪ್ ಮಾಡುವಂಥದ್ದಾಯ್ತು ಈ ಮೈನರ್ಸ್ಗಳಿಗೆ ಯಾರು ಲೆಸ್ ದನ್ ಏಟಿ ಇಯರ್ಸ್ ಇದ್ದಾರೆ ಅವರಿಗೆ ವಾಹನಗಳನ್ನ ಪೇರೆಂಟ್ಸ್ಗಳು ಕೊಡ್ತಾ ಇರುವಂಥದ್ದು ಅದ್ರ ಬಗ್ಗೆಯೂ ಕೂಡ ಈಗ ನಾವು ಸುಮಾರು ರೀತಿಯಲ್ಲಿ ಅವೇರ್ನೆಸ್ ಅನ್ನ ಮಾಡಿದೀವಿ ಕಳೆದ ಮಂತ್ ನಾವು ನಮ್ಮ ಕ್ರೈಮ್ ಪ್ರಿವೆನ್ಷನ್ ಮಂತ್ ಅಲ್ಲಿ ಕೂಡ ನಮ್ಮ ಮೊಬೈಲ್ ಬ್ಯಾನ್ಸ್ಗಳ ಮುಖಾಂತರ ಎಲ್ಲ ಕಡೆ ಅವೇರ್ನೆಸ್ ಮಾಡಿದೀವಿ ಬಟ್ ಯಾವುದೋ ಅದು ಸರಿಯಾದ ರೀತಿಯಲ್ಲಿ ಸಕಾರಾತ್ಮಕ ಪಾಸಿಟಿವ್ ಡೆವಲಪ್ಮೆಂಟ್ಸ್ಗಳಲ್ಲಿ ಕಾಣ್ತಾ ಇಲ್ಲ ಆ ಹಿನ್ನೆಲೆಯಲ್ಲಿ ಈಗಾಗಲೇ ನಾವು ಡ್ರೈವನ್ನು ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಎಲ್ಲರಲ್ಲಿ ಮನಂತಿ ವಿನಂತಿ ಏನಂತಂದರೆ ದಯವಿಟ್ಟು ಸಂಚಾರಿ ನಿಯಮವನ್ನು ಪಾಲಿಸಿ ಇದರಿಂದ ತಮಗೂ ಒಳ್ಳೆಯದಾಗುತ್ತೆ ಮತ್ತು ಇತರರಿಗೂ ಯಾರು ಸಂಚಾರ ರಸ್ತೆಗಳನ್ನು ಬಳಸ್ತಾರೆ ಅವರಿಗೂ ಒಳ್ಳೆಯದಾಗುತ್ತೆ ಮತ್ತು ಈಗ ಮುಂದಿನ ದಿನಗಳಲ್ಲಿ ನಾವು ಇಂಟೆನ್ಸಿವ್ ಡ್ರೈವನ್ನು ತೆಗೆದುಕೊಳ್ತೀವಿ ಯಾರು ಕಾನೂನು ಸಂಚಾರ ನಿಯಮನ ಉಲ್ಲಂಘನೆ ಮಾಡ್ತಾರೆ